ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಲಾಸ್ಟ್ 2 ವೀಡಿಯೋಸಲ್ಲಿ ವೆಡ್ಡಿಂಗ್ ಪ್ರಿಪ್ರೇಷನ್ನು, ಶಾಪಿಂಗು ಮತ್ತು ಹಲ್ದಿ ಸೆಲೆಬ್ರೇಷನ್ನು ಅದನ್ನೆಲ್ಲ ಶೇರ್ ಮಾಡಿದ್ದೆ. ಇವತ್ತು ಕಂಟಿನ್ಯೂಯೇಷನ್ ಆಗಿ mehandi ಸೆಲೆಬ್ರೇಷನ್ನು ಅವರು ಆಲ್ರೆಡಿ ಮಾಡಿದರು. ನಮಗೆ ಲೀವ್ ಇಲ್ಲದೆ ಇರೋ ಕಾರಣ ನಾವು ಹೋಗೋಕ್ಕಾಗಲಿಲ್ಲ. ಸೊ ಪ್ರೀವಿಯಸ್ ಡೇ ಹೋಗಿ ನಾವೆಲ್ಲನೂ mehandi ಹಾಕೋತಾ ಇದ್ವಿ. ನನಗೂ ಸ್ವಲ್ಪ ಅಷ್ಟೋ ಇಷ್ಟೋ mehandi ಎಲ್ಲ ಹಾಕೋಕ್ಕೆ ಬರುತ್ತೆ, but not professionally, but ಮ್ಯಾನೇಜಬಲಾಗಿ ಹಾಕ್ತೀನಿ. ಸೊ ಮನೆಯಲ್ಲಿರೋರಿಗೆ ಚಿಕ್ಕದಾಗಿ ಸಣ್ಣ ಪುಟ್ಟದಾಗೆಲ್ಲನೂ ಹಾಕೋದಿದ್ರೆ ನಾನೇ ಹಾಕ್ತೀನಿ. mehandi ಎಲ್ಲ ಹಾಕೊಂಡಾದಮೇಲೆ ನೆಕ್ಸ್ಟ್ ಡೇಗೆ ಚೌಲ್ಟ್ರಿಗೆ ಹೋಗಬೇಕಾಗಿತ್ತು. ಸೊ ತೆಂಗಿನಕಾಯಿ ಪ್ಯಾಕಿಂಗ್ ಮಾಡೋದು, ತಾಂಬೂಲ ಎಲ್ಲ ರೆಡಿ ಮಾಡೋದಿತ್ತು. ಆಲ್ಮೋಸ್ಟು ಒಂದು 2000ನೋ ಅಷ್ಟು, ನನಗೆ ಕೌಂಟ್ ಗೊತ್ತಿಲ್ಲ, ಅಷ್ಟು ತೆಂಗಿನಕಾಯಿ ಇತ್ತು. ಅದನ್ನೆಲ್ಲನೂ ಪ್ಯಾಕ್ ಮಾಡೋದಕ್ಕೆ ಅಂತ ಎಲ್ಲರೂ ಸೇರಿ ಮಾಡ್ತಾಯಿದ್ವಿ. ಸಖತ್ತು ಒಳ್ಳೆ ಕ್ವಾಲಿಟಿ ಟೈಮು ಸ್ಪೆಂಡ್ ಮಾಡಿದ್ವಿ ಫ್ಯಾಮಿಲಿ ಜೊತೆ.
ಏ ತಮ್ಮ.
ಚೈತ್ರ, ಒಂದು ಕೆಲಸ ಮಾಡಿ, ನೀವು ಕವರ್ ಓಪನ್ ಮಾಡಿ, ನಮ್ಮ ಅತ್ತೆ ತೆಂಗಿನಕಾಯಿ ಹಾಕ್ತಾರೆ, ಇಲ್ಲಿ ಕೊಟ್ಬಿಡಿ ಅವರು.
ಚಲಿ ಪಪ್ಪು ಇಲ್ಲಿ ನೋಡಲಿ, ಚಲಿ ಪಪ್ಪು.
ಇಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸೇರಿಕೊಂಡು ಮತ್ತು ಪಕ್ಕದ ಮನೆಯವರು ಅಂದರೆ ಫ್ರೆಂಡ್ಸು, ರಿಲೇಟಿವ್ಸು ಎಲ್ಲರೂ ಸೇರಿಕೊಂಡು ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ತಾಯಿದ್ವಿ. ಒಬ್ಬರು ತೆಂಗಿನಕಾಯಿ ಹಾಕೋದು, ಒಬ್ಬರು ಕವರ್ ಬಿಚ್ಕೊಡೋದು, ಎಲೆ ಅಡಿಕೆ, ಚಾಕ್ಲೇಟು, ಅರಿಶಿಣ, ಕುಂಕುಮ ಎಲ್ಲರೂ ಸೇರಿ ಹಾಕ್ತಾಯಿದ್ವಿ. ಗಿಫ್ಟ್ ಐಟಮ್ಸ್ ಎಲ್ಲ ಇನ್ವಿಟೇಷನ್ ಕೊಡಬೇಕಾದ್ರೇ ಎಲ್ಲರ ಮನೆಗೂ ತಲುಪಿಡ್ಲಿ, ಇಲ್ಲಾಂದರೆ ಒಬ್ಬರಿಗೆ ಮಿಸ್ ಆಗುತ್ತೆ ಅನ್ನೋ ಕಾರಣದಿಂದ ಇನ್ವಿಟೇಷನ್ ಕೊಡಬೇಕಾದ್ರೇ ಎಲ್ಲನೂ ರಿಟರ್ನ್ ಗಿಫ್ಟ್ಸ್ ಕೊಟ್ಬಿಟ್ಟಿದ್ರು. ಬರೀ ನಾವಿಲ್ಲಿ ತಾಂಬೂಲ ಮಾತ್ರನೇ ಪ್ಯಾಕ್ ಮಾಡ್ತಾಯಿದ್ದೀವಿ. ಇದೆಲ್ಲ ಪ್ಯಾಕ್ ಮಾಡೋಷ್ಟರಲ್ಲೇ ತುಂಬ ಲೇಟಾಗಿತ್ತು. ನಮ್ದು ಇನ್ನೂ ಸ್ಯಾರಿ ಪ್ರೀ ಪ್ಲೇಟಿಂಗು, ಪಿನ್ಸ್ ಮಾಡ್ಕೊಳ್ಳೋದು, ಇನ್ನೂ ಎಷ್ಟೊಂದು ಕೆಲಸನೂ ಬಾಕಿ ಇತ್ತು. ಸೊ ಅದಕ್ಕೆ ಒಂದೊಂದಾಗಿ ಮಾಡ್ಕೊಳ್ತಾ ಇದ್ವಿ. ನಾವಂತೂ ಒಂದು ಅರ್ಧ ಮಾಡಾದಮೇಲೆ ನೆಕ್ಸ್ಟು ನಮ್ಮದು ಸ್ಯಾರಿ ಪ್ರೀ ಪ್ಲೀಟಿಂಗು ಮತ್ತು ಇನ್ನು ಸ್ವಲ್ಪ ಜೋಡಿಸ್ಕೊಳ್ಳೋದು, ನಾಳೆಗೆ ರೆಡಿ ಆಗೋದು ಅದೆಲ್ಲನೂ ಇತ್ತು ಅಂತ ನಾವು ಹೊರಟೋದ್ವಿ. ನಾನಿಲ್ಲಿ ಚಪ್ರನ ಬ್ಯೂಟಿಫುಲ್ಲಾಗಿ ಹಾಕಿದರು, ಅದನ್ನು ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ಯೂಶಲಿ ಹಳೆ ಕಾಲದಲ್ಲೆಲ್ಲ ಒಂದು ಸ್ವಲ್ಪ ಮನೆ ಮುಂದೆ ಜಾಗ ಎಲ್ಲ ಜಾಸ್ತಿ ಇರ್ತಾಯಿತ್ತು. ಕಂಬಗಳೆಲ್ಲ 8 ಕಂಬ, 10 ಕಂಬ ಹಾಗೆಲ್ಲ ಹೊಣ್ತಾಯಿದ್ರು. ಬಟ್ ಇವಾಗ ರೋಡ್ ಮುಂದೆನೇ ಇರೋದ್ರಿಂದ ಈ ಥರ ಜಸ್ಟ್ 2 ಕಂಬ ಯೂಸ್ ಮಾಡಿಬಿಟ್ಟು ಹಾಕಿದ್ರು. ಇದು ಕೂಡ ಸಖತ್ತಾಗಿ ಕಾಣ್ತಾ ಇತ್ತು. ಇದೆಲ್ಲ ನೀಟಾಗಿ ಎತ್ತಿಟ್ಟು ನಮ್ಮ ಸ್ಯಾರಿದು ಡ್ರೇಪಿಂಗ್ದು ಪ್ಯಾಕಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಮಲ್ಗೋಷ್ಟ್ರಲ್ಲೇ ಆಲ್ಮೋಸ್ಟ್ 3 o'clock ಆಯಿತು. ಬೆಳಗ್ಗೆ ಎದ್ದು ಶಾಸ್ತ್ರಗಳೆಲ್ಲ ಮತ್ತೆ ಶುರು ಮಾಡಿದ್ರು. ಇವತ್ತು ಚೌಲ್ಟ್ರಿಗೆ ಹೋಗೋ ದಿನ. ರಿಸೆಪ್ಷನ್ ಬಂದು ಅರೌಂಡ್ 7 o'clock ಇತ್ತು. ನಮ್ಮ ಮನೆಗಳಲ್ಲಿ ಲೈಕ್ ವೀಳ್ಯದೆಲೆ ಶಾಸ್ತ್ರ ಅಂತ ಮಾಡ್ತಾರೆ, ವರಪೂಜೆ ಮಾಡ್ತಾರೆ. ವೀಳ್ಯದೆಲೆ ಶಾಸ್ತ್ರ ಬಂದ್ಬಿಟ್ಟು ಆಲ್ಮೋಸ್ಟ್ ಎಂಗೇಜ್ಮೆಂಟ್ ಥರನೇ ಇರುತ್ತೆ.
ರಿಸೆಪ್ಷನ್ ಲೇಟಾಗಿ ಇರೋದಾದರೂ ಕೂಡ ಮೇಕಪ್ ಮಾಡೋಕ್ಕೆಲ್ಲ ತುಂಬ ಟೈಮ್ ತೊಗೊಳುತ್ತೆ, ಮತ್ತು ಶಾಸ್ತ್ರಗಳು, welcome ಮಾಡೋದು, ಅದಕ್ಕೆಲ್ಲ ಜಾಸ್ತಿ ಟೈಮ್ ಹೋಗುತ್ತೆ ಅಂತ ನಾವು ಅರೌಂಡ್ 10:30 ಅಷ್ಟರಲ್ಲೆಲ್ಲ ಚೌಟ್ರಿಲಿ ಇರಬೇಕು ಅಂತ ಅಂದ್ಕೊಂಡು ಬೆಳಗ್ಗೆನೇ ಬೇಗ ಎದ್ದು ಮನೇಲಿ ಮಾಡುವಂಥ ಶಾಸ್ತ್ರಗಳನ್ನೆಲ್ಲ ಮುಗಿಸಿ ಬೇಗನೆ ಹೊರಡೋದಕ್ಕೆ ಅಂತ ಪ್ಲ್ಯಾನ್ ಮಾಡಿದ್ವಿ. ಚೌಟ್ರಿ ಬಂದು 10 ನಿಮಿಷ ಅಷ್ಟೇ ಡಿಫ್ರೆನ್ಸಲ್ಲಿರೋದ್ರಿಂದ ಒಂದು 10:30ಗೆ ಬಿಟ್ಟರು 10:45 ಟೈಮ್ಗೆ ಹೋಗ್ಬೋದು ಅಂತ ಅಂದ್ಬಿಟ್ಟು ಇಲ್ಲಿ ಮನೆಯಿಂದ ಹೊರಡೋ ಮುಂಚೆ ಮತ್ತು ಕಳಸ ಎತ್ಕೊಂಡಿರೋರಿಗೆ ಮದುವೆ ಹೆಣ್ಣಿಗೆ ಇಬ್ಬರಿಗೂ ಮುತ್ತೈದೆಯರೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಮತ್ತು ಇನ್ನೊಂದು ಸ್ವಲ್ಪ ಸಂಪ್ರದಾಯಗಳೆಲ್ಲ ಇರುತ್ತೆ, ಅದನ್ನೆಲ್ಲನೂ ಫಾಲೋ ಮಾಡ್ತಿದ್ದಾರೆ. ಇಲ್ಲಿ ನಮ್ಮತ್ತೆ, ಆಂಟಿ, ಚಿಕ್ಕತ್ತೆ ಎಲ್ಲರೂ ಮುತ್ತೈದೆಯರು ನೀಟಾಗಿ ಪೂಜೆ ಮಾಡಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಎಲ್ಲ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಇಲ್ಲಿಂದನೇ ಸ್ಟಾರ್ಟ್ ಮಾಡಿದ್ರು. ನೀವೇನಾದರೂ ಇದೇ ಫಸ್ಟು ವೆಡ್ಡಿಂಗ್ ಸೀರೀಸ್ದು ವಿಡಿಯೋ ನೋಡ್ತಿದ್ರೆ ನಂದು ಶಾಪಿಂಗ್ದು ಮತ್ತು ಹಲ್ದಿ ವಿಡಿಯೋ ಕೂಡ ಹಾಕಿದ್ದೀನಿ, ಅದನ್ನು ಮಿಸ್ ಮಾಡದೆ ನೋಡಿ. ಮತ್ತು ನಮ್ಮ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಪ್ಕಮಿಂಗ್ದೆಲ್ಲನೂ ರಿಸೆಪ್ಷನ್ದು ಮತ್ತು ಮುಹೂರ್ತ ವ್ಲಾಗು ಅದನ್ನು ಕೂಡ ಹಾಕ್ತೀನಿ. ಇಲ್ಲಿ 5 ಜನ ಇಲ್ಲಾಂದರೆ 9 ಜನ ಮುತ್ತೈದೆಯರೆಲ್ಲ ಅರಿಶಿನ ಕುಂಕುಮ ಹಚ್ಚಿ ಮತ್ತು ತವ್ರ ಮನೆ ಮಡ್ಲಕ್ಕಿ ಅಂತ ಇಲ್ಲಿ ಮಡ್ಲಕ್ಕಿ ಕಟ್ಟಿದಾದ್ಮೇಲೆ ಎಲ್ಲರೂ ಸೇರಿ ಆಶೀರ್ವಾದ ಮಾಡ್ತಾಯಿದ್ದಾರೆ. ಇದಕ್ಕೂ ಅಷ್ಟೇ ವಾದ್ಯದವ್ರನ್ನೆಲ್ಲ ಕರೆಸಿರ್ತಾರೆ. ಇದು ಕೂಡ ಆಲ್ರೆಡಿ ಮದುವೆ ವೈಬ್ಸು ಮನೆಯಿಂದನೇ ಸ್ಟಾರ್ಟ್ ಆಗಿರುತ್ತೆ. ಇದೆಲ್ಲ ಮುಗಿಸ್ಕೊಂಡು ಅರೌಂಡ್ 11:30 ಹಾಗೆ ನಾವು ಚೌಲ್ಟ್ರಿ ರೀಚ್ ಆದ್ವಿ. ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ. ಯೂಶಲಿ ಹುಡುಗ ಬರೋದಕ್ಕಿಂತ ಹುಡುಗಿ ಕಡೆಯವರು ಹೋಗಿ ಅವ್ರು ಬಂದ ತಕ್ಷಣ welcome ಮಾಡೋದು, ಆರತಿ ತೆಗೆಯೋದು, ಅದೆಲ್ಲ ಪ್ರೊಸೀಜರ್ಸ್ ಇರುತ್ತೆ ಅಂತ ನಾವು ಮೊದಲೇ ಹೋಗಿದ್ವಿ. ನಾವು ರೀಚ್ ಆದಮೇಲೆ ಅರೌಂಡ್ 45 ಮಿನಿಟ್ಸ್ 1 ಅವರಲ್ಲಿ ಗಂಡಿನ ಕಡೆಯವರು ಕೂಡ ರೀಚ್ ಆದರು. ಅವರು ಬಂದ ತಕ್ಷಣವೇ ನಾವು ಆರತಿ ಎಲ್ಲ ಮಾಡಿ welcome ಮಾಡಿ ಮತ್ತು ಹೆಸರು ಬೇಳೆ ಪಾನಕ ಎಲ್ಲ ಕೊಟ್ಟು ಗಂಡು ಮತ್ತು ಅವ್ರ ಕಡೆಯವ್ರನ್ನೆಲ್ಲ ಕೂಡ ಚೌಲ್ಟ್ರಿಗೆ welcome ಮಾಡ್ತೀವಿ. ಅಷ್ಟರಲ್ಲಿ ಹುಡುಗಿ ಕೂಡ ಬಂದರು.
Kneel down, kneel down.
ನೀನು ನೋಡ್ಸಮ್ಮ ಹೆಂಗ್ ಕೊಡ್ಬೇಕಾ?
Kneel down. Aunty ಸ್ವಲ್ಪ ಜಾಗ, ಸ್ವಲ್ಪ ಸೈಡ್ ಸೈಡ್ ಸೈಡ್.
ಇನ್ನೊಂದ್ಸರಿ ಕೊಡು ಶ್ರಾವಣಿ.
ಶ್ರಾವಣಿ ಹಂಗೆ ಇಟ್ಕೋ, ಫೋಟೋ ತೆಗಿತಾರೆ ಫೋಟೋ.
ಒಂದ್ ನಿಮಿಷ ನೋಡಿ ಈ ಕಡೆ.
ನೋಡ್ ಪುರಿ, ನೀನ್ ಹೇಳ್ಕೊಂತಿದ್ದಕ್ಕೆ ಶ್ರಾವಣಿ ಮಾಡ್ತಾಳೆ.
ಹಾಗೆ ಇರಿ. Face to face. Smile, smile, smile,
ನೀನು ಮಾಡ್ತೀಯ ಶ್ರಾವಣಿ?
ಹುಡುಗನ ಕಡೆಯವ್ರನ್ನೆಲ್ಲ welcome ಮಾಡಿ ಅವ್ರಿಗೆ ರೂಮ್ಸ್ ಎಲ್ಲನೂ ಅಲಾಟ್ ಮಾಡಿದಾದಮೇಲೆ ನೆಕ್ಸ್ಟು ನಮ್ಮದು ಪೂಜೆ ಇರುತ್ತಲ್ವ, ವರ ಪೂಜೆ, ಅದಕ್ಕೆ ಅಂತ ಎಲ್ಲರೂ ರೆಡಿ ಆಗ್ತಾಯಿದ್ದಾರೆ. ನಾನು ಬೆಳಗ್ಗೆನೇ ಸ್ಯಾರಿನೇ ಉಟ್ಕೊಂಡಿದ್ದೆ. ಸೊ ನಾನೇನು ಮತ್ತೆ ಇಲ್ಲಿ ಡ್ರೆಸ್ ಚೇಂಜ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಫಿಕ್ಸ್ ಆಗಿದೆ. ಅಷ್ಟರಲ್ಲಿ ಈವ್ನಿಂಗ್ ರಿಸೆಪ್ಷನ್ಗೆ ಅಂತ ಅಂದ್ಬಿಟ್ಟು ಫ್ಲವರ್ ಡೆಕೋರ್ ಎಲ್ಲ ಕೂಡ ಅವ್ರು ಮಾಡ್ತಾನೇ ಇದ್ದರು. ಅಲ್ಲಿ ಇನ್ನೂ ಡೆಕೋರೇಷನ್ ಮುಗ್ದಿರಲಿಲ್ಲ ಅಂತಂದ್ಬಿಟ್ಟು ಹಾಲಲ್ಲೇ ಕೆಳಗಡೆನೆ ಫಸ್ಟ್ ರೆಡಿ ಮಾಡಿದರು. ಆಮೇಲೆ ಮತ್ತೆ ಎಲ್ಲನೂ ಶಿಫ್ಟ್ ಮಾಡಿದ್ವಿ ಮೇಲ್ಗಡೆ, ಹೆಂಗೋ ಆಲ್ಮೋಸ್ಟ್ ಆಯಿತು ಅಂತಂದ್ಬಿಟ್ಟು. ಈ ಪ್ರೊಸೀಜರು ಮತ್ತು ಈ ವರಪೂಜೆ ಎಲ್ಲನೂ ಆಲ್ಮೋಸ್ಟ್ 1-1.5 ಅವರ್ ಆಗುತ್ತೆ. ಇದೆಲ್ಲ ಮುಗಿಯೋಷ್ಟರಲ್ಲಿ ಅಟ್ಲೀಸ್ಟ್ 3:30 4 o'clock ಆದರೆ ಆಮೇಲೆ ರಿಸೆಪ್ಷನ್ಗೆ ನೀಟಾಗಿ ರೆಡಿ ಆಗ್ಬೋದು ಅನ್ನೋ ಪ್ಲ್ಯಾನಿಂಗಿಂದ ಆ ಥರ ಮಾಡಿದ್ದು. ಅಷ್ಟರಲ್ಲಿ ನಾವೆಲ್ಲರೂ ಊಟಕ್ಕೆ ಬಂದ್ವಿ.
ಏನ್ ಮಾಡಕ್ಕೆ?
ಊಟ ಫಸ್ಟು, ಊಟ ಮದುವೆ ಮನೆಯಲ್ಲಿ.
ಆಮೇಲೆ ಮಿಕ್ಕಿದ್ದೆಲ್ಲ, ಆಮೇಲೆ ಮಿಕ್ಕಿದ್ದೆಲ್ಲ ಚೆನ್ನಾಗಿದೆ ಅಲ್ಲ?
ಹಾಂ, ಚೆನ್ನಾಗಿದೆ. ಅಡ್ಚುಡು, ಹೇ ಹಾಯ್, ನಮ್ಮಮ್ಮ ನೋಡಿ ನಾಚಿಕೆ ಬೀಳ್ತವ್ರೆ.
ನೋಡಿ.
ಸೊ ಫೈನಲಿ ಫಸ್ಟ್ ಊಟ ಆಯಿತು ಮದುವೆಯಲ್ಲಿ, ಚೆನ್ನಾಗಿತ್ತು ಊಟ ಎಲ್ಲ.
ಹಾ,
ಇವಾಗ ಶಾಸ್ತ್ರಗಳು ಸ್ಟಾರ್ಟ್ ಆಗುತ್ತೆ. ರಿಸೆಪ್ಷನ್ ಮುಂದೆ ನಮ್ದು ಸ್ವಲ್ಪ ಶಾಸ್ತ್ರಗಳು, ಎಲೆ ಶಾಸ್ತ್ರ ಅವೆಲ್ಲ ಇರುತ್ತೆ.
ಇದು ವರಪೂಜೆ ಮತ್ತೆ ವೀಳ್ಯದೆಲೆ ಶಾಸ್ತ್ರ ಅಂತ ಒಂದು ಮಾಡ್ತಾರೆ. ಸೊ ಅದಕ್ಕೆಲ್ಲಾನು ರೆಡಿ ಆಗ್ತಾ ಇದೆ. ಇದಾದ್ಮೇಲೆ ನೆಕ್ಸ್ಟ್ ರಿಸೆಪ್ಷನ್.
ನಿಮ್ಗೆ ತೋರಿಸ್ತೀನಿ, ಐನೂರೆಲ್ಲ ಕಾಯ್ತಾ ಇದ್ದಾರೆ. ಡೆಕೋರೇಷನ್ ರೆಡಿ ಮಾಡ್ತಾ ಇದ್ದಾರೆ. ಇದು ರೆಡಿ ಆಗಿದ ತಕ್ಷಣ ಅಲ್ಲಿ ಪೂಜೆ ಸ್ಟಾರ್ಟ್ ಆಗುತ್ತೆ. ಐನೂರಂತೂ ಕೂತ್ಕೊಂಡು ಕಾಯ್ತಾ ಇದ್ದಾರೆ.
ನಾನಿಲ್ಲಿ ಜಸ್ಟ್ ಚೆಕ್ ಮಾಡ್ಕೋತಾ ಇದ್ದೀನಿ, ನನ್ನ ಮೇಕಪ್ ಎಲ್ಲ ನೀಟಾಗಿದೆಯಾ, ಮತ್ತೆ ರೆಡಿ ಆಗಬೇಕಾ ಅಂತಂದ್ಬಿಟ್ಟು. ಇಲ್ಲ ವಿಜಯ್, ಎಲ್ಲ ಚೆನ್ನಾಗೇ ಇದೆ ಬಿಡು, ಇದರಲ್ಲೇ ಡೈರೆಕ್ಟ್ ಒಂದೇ ಸಲ ರಿಸೆಪ್ಷನ್ಗೆ ರೆಡಿ ಆಗುವಂತೆ ಅಂತ ಅಂದರು. ಆಗಲೇ ಹೇಳ್ದಂಗೆ ಆಲ್ಮೋಸ್ಟ್ ಇದು ಎಂಗೇಜ್ಮೆಂಟ್ ಶಾಸ್ತ್ರ ಥರನೇ ಇರುತ್ತೆ. ಇಲ್ಲಿ ಕೂಡ ಪೂಜೆ ಎಲ್ಲ ಮಾಡಾದಮೇಲೆ ಹುಡುಗ ಹುಡುಗಿಗೆ, ಹುಡುಗಿಗೆ ಹುಡುಗನ ಕಡೆಯವರು, ಹುಡುಗನಿಗೆ ಹುಡುಗಿ ಕಡೆಯವರು ಬಟ್ಟೆ ಕೊಡ್ತಾರೆ. ಅದನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಬರ್ತಾರೆ. ಅಷ್ಟರಲ್ಲಿ ಇಲ್ಲಿ ಗಂಡು ಹೆಣ್ಣಿನ ಅಪ್ಪ ಅಮ್ಮ ಇರ್ತಾರಲ್ಲ, ಅವ್ರಿಗೆಲ್ಲನೂ ಪೂಜೆ ಮಾಡಿ ಆರತಿ ಮಾಡ್ತಾ ಇದ್ದಾರೆ. ನಮ್ಮ ಅಪ್ಪ ಅಮ್ಮ ಕೂಡ ಬಂದಿದ್ದರು. ಈ ಮದುವೆ ನಮಗೆ ಒಂಥರ ತುಂಬ ಹತ್ತಿರ ಅಂತಲೇ ಹೇಳ್ಬೋದು. ಯಾಕಂದರೆ ಹುಡುಗನ ಕಡೆಯವರು ನಮಗೆ ರಿಲೇಟಿವ್ ಆಗ್ತಾರೆ, ಹುಡುಗಿ ಕಡೆಯವರಂತೂ ನಮ್ಮ ನಾದಿನಿನೇ ಆಗಬೇಕು. ಸೊ ಎರಡೂ ಕಡೆ ತುಂಬ ಕ್ಲೋಸ್ ಇದ್ದರಿಂದ ಅಪ್ಪ ಅಮ್ಮ, ನಮ್ಮ ಅಪ್ಪನ ಕಡೆಯವರು ಮನೆಯವರು ಎಲ್ಲರೂ ಬಂದಿದ್ದರು, ಈ ಕಡೆಯಿಂದನೂ ಎಲ್ಲರೂ ಬಂದಿದ್ದರು. ಆಲ್ಮೋಸ್ಟ್ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸೇರಿದ್ರು ಅಂತಲೇ ಹೇಳ್ಬೋದು. ಹುಡುಗ ಹುಡುಗಿ ಡ್ರೆಸ್ ಚೇಂಜ್ ಮಾಡಿ ರೆಡಿಯಾಗಿ ಬರೋಷ್ಟರಲ್ಲಿ ಅವ್ರ ಅಪ್ಪ ಅಮ್ಮಂಗೆ ಇಲ್ಲಿ ಪೂಜೆ ಮಾಡಿ ಮತ್ತು ಆರತಿ ತೆಗೆಯೋದು ಆ ಥರದ್ದೆಲ್ಲ ಒಂದು ಸ್ವಲ್ಪ ಸಂಪ್ರದಾಯಗಳಿದೆ, ಅದನ್ನೆಲ್ಲ ಕೂಡ ಮಾಡ್ತಾಯಿದ್ರು. ಅಷ್ಟರಲ್ಲಿ ಹುಡುಗ ಹುಡುಗಿನೂ ಕೂಡ ರೆಡಿಯಾಗಿ ಬಂದರು. ಇಲ್ಲಿ ಮತ್ತೆ ಒಂದು ಸ್ವಲ್ಪ ಮುತ್ತೈದೆಯರೆಲ್ಲ ಪೂಜೆ ಮಾಡಿ ಮಡ್ಲಕ್ಕಿ ತುಂಬೋ ಶಾಸ್ತ್ರ ಎಲ್ಲನೂ ಮಾಡ್ತಾರೆ. ಯೂಶ್ವಲಿ ನಾವು ಎಷ್ಟೇ ಪ್ಲ್ಯಾನ್ ಮಾಡಿದ್ರು ಕೂಡ ಇಷ್ಟು ಬೇಗ ರೆಡಿ ಆಗಬೇಕು, ಇಷ್ಟೊತ್ತಿಗೆ ಮುಗಿಸ್ಬೇಕು ಅಂತ ಅಂದ್ಕೊಂಡ್ರು ಮದುವೆ ಮನೆಗಳಲ್ಲಿ ಹೇಳಿದ ಟೈಮ್ಗೆ ಆಗೋದೇ ಇಲ್ಲ. ಬಟ್ ಕಂಪ್ಯಾರಿಟಿವ್ಲಿ ಇದು ಎಲ್ಲ ಟೈಮ್ಗೆ ಅಂದ್ಕೊಂಡಂಗೆ ಆಯಿತು. ಆಲ್ಮೋಸ್ಟ್ ನಾವು 4 o'clock ಅಷ್ಟರಲ್ಲಿ ಮುಗಿಸ್ಬೇಕು ಅಂದ್ಕೊಂಡಿದ್ದು, ಒಂದು ಸ್ವಲ್ಪ 5, 5:30ನೇ ಆಗೋಯಿತು. ಬಟ್ ಸ್ಟಿಲ್ 7 o'clockಗೆ ರಿಸೆಪ್ಷನ್ ಇದ್ದಿದ್ದರಿಂದ ಆರಾಮಾಗಿ ರೆಡಿ ಆಗೋದಕ್ಕೆಲ್ಲನೂ ನಮಗೆ ತುಂಬ ಚೆನ್ನಾಗೇ ಟೈಮ್ ಸಿಕ್ಕಿತ್ತು.
ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ Like ಮಾಡಿ, ಕಾಮೆಂಟ್ ಮಾಡಿ, ಮತ್ತು ನಮ್ಮ ಹೊಸ ಮದುವೆ ಹೆಣ್ಣು ಗಂಡಿಗೆ ಎಲ್ಲರೂ ವಿಶ್ ಮಾಡಿ. ಅವ್ರ ಲೈಫಲ್ಲಿ ಏನು ಅಂದ್ಕೊಂಡ್ರು ಅದೆಲ್ಲನೂ ಆಗಲಿ, ಚೆನ್ನಾಗಿರಲಿ ಅಂತ ನಿಮ್ಮ ಕಡೆಯಿಂದನೂ ವಿಶ್ ಮಾಡಿ. ಈ ಪೂಜೆ ಮುಗಿಯೋಷ್ಟರಲ್ಲಿ ನಾನು ಆಗಲೇ ಹೇಳ್ದಂಗೆ 5 o'clock ಮೇಲಾಗಿತ್ತು. ಅದೆಲ್ಲ ಮುಗಿಸ್ಕೊಂಡು ನಾವೀಗ ರಿಸೆಪ್ಷನ್ಗೆ ರೆಡಿ ಆಗಬೇಕು ಅಂತ ನಾನು ರೂಮಿಗೆ ಹೋಗ್ತಾ ಇದ್ದೀನಿ. ನೆಕ್ಸ್ಟು ವೀಡಿಯೋದಲ್ಲಿ ರಿಸೆಪ್ಷನ್ ವ್ಲಾಗ್ ಇರುತ್ತೆ. ಇನ್ನೂ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ನೀವು ವ್ಲಾಗ್ನ ನೋಡ್ಬೋದು. ಬಾಯ್.